Request, I want to hit your head like this. ಹಾ, ಬೊಮ್ಮನಲ್ಲಿ ಯಾರು ಮರೆಯೋಕ್ಕಾಗತ್ತೆ ಈ ಹುಡುಗಿನ? ಯಾರು ಮರೆಯೋಕ್ಕಾಗತ್ತೆ? ಮರೆಯೋಕ್ಕೆ ಸಾಧ್ಯ ಇಲ್ಲ. ಇದು ಈ ಅಮ್ಮ ಬಂದ್ರೆ ಎದ್ದು ನಿಂತ್ಕೊಂಡು ಓಡಬೇಕು ಅನ್ಸುತ್ತೆ, ಅಷ್ಟು energy. She so much of life, ಯಾವಾಗಲೂ all the time, so lively, so life. ಈ ಸಿನಿಮಾದಲ್ಲಿ ಎರಡು ಹೆಣ್ಮಕ್ಳು, ಈ ಹುಡುಗಿ ಏನು ಕಡಿಮೆ ಇಲ್ಲ. ಇದು ಇವಳು ಜಾಸ್ತಿ ಜಾಸ್ತಿ ಹೊಡಿತಾಳೆ ಮೂಮೆಂಟ್ನ. ಏ ತಗ, ಏನು ಬೇಕು ಮೂಮೆಂಟ್ ನಿನಗೆ, ತಗ, what you want, ಏನು ಮಾಡ್ಬೇಕು ಹೇಳು, ತೆಗೆ ತೆಗೆ ತೆಗೆದು ಹೊಡೆದು ಬಿಸಾಕ್ಬಿಡ್ತಾರೆ. ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ, ಎಷ್ಟು ಚೆನ್ನಾಗಿ ಮುದ್ದು ಮಾಡಿದ್ಯಾ, ಆಮೇಲೆ ಎಷ್ಟು ಚೆನ್ನಾಗಿ ನಮ್ಮ ಕನ್ನಡದ ಹುಡುಗಿ ಬೆಳೆದಿದ್ದಾಳೆ ಅಂತ ಸಂತೋಷ ಪಡಬೇಕು ನಾವು. We are very proud of you. ನೀನು ಎಷ್ಟು ಇನ್ನು ಆ, ನನ್ನ ಪಾತ್ರ ಹೇಳ್ಬೇಡ ಹೇಳ್ಬೇಡ ಅಂತ ಪ್ರತಿ ಸರಿ ಹೇಳಿದ್ರೆ ಹೇಳಕ್ ಬರ್ತದೆ, ಬಾಯಿ ಬರೋದಿಲ್ಲ. ಇನ್ನು ನನ್ನ ಪಾತ್ರ ವಕೀಲ ಹೇಳಿಸ್ಕೊಳ್ಳಿ. ಒಟ್ಟಿನಲ್ಲಿ ಒಂದು ಫಾದರ್ ಅಂಡ್ ಸನ್ನಿನ ಎಮೋಷನ್ನು ನಿಮಗೆ ತಲುಪುತ್ತೆ ಈ ಸಿನಿಮಾದಲ್ಲಿ. ಕಣ್ಣಲ್ಲಿ ನೀರು ಹಾಕದೆ ಯಾರು ಆಚೆ ಬರೋದಕ್ಕಾಗಲ್ಲ. ಎಲ್ರಿಗೂ ನಮಸ್ಕಾರ. Belated happy birthday Shivu. ನೋಡಿ, ನಮಗೆ ಶಿವ ಶಿವ ಇರ್ಬೇಕು, ನನಗೆ ಇಲ್ಲ. ಆಕ್ಚುಲಾಗಿ ಪ್ರತಿ ಸಲ ತಮಾಷೆಯಿಂದ ಶುರು ಆಗಬೇಕು ಅಂತ ಅನ್ಕೊಂಡು ಬರ್ತೀನಿ ನಾನು. ಆದರೆ ಇವತ್ತು ನನಗೆ ಅದು ಅನ್ನಿಸ್ತಾ ಇಲ್ಲ, ಯಾಕೋ ತುಂಬ ಎಮೋಷನಲ್ ಅಂತ ಅನಿಸುತ್ತೆ ನಿಮಗೆ. ಈ ಸಿನಿಮಾ ಬಂದ್ಬಿಟ್ಟು the fathers dream, ಒಂದು ಅಪ್ಪನ ಕನಸು. ಸೊ ಅವ್ರ ಕನಸೇ ಜೂನಿಯರ್, ಅದು ಬಿಹೈಂಡ್ the screen ಆಯಿತು. On the screen my junior, ಅದು ನನ್ನ ಕನಸು. ಈ ಸಿನಿಮಾ ಒಂದು ಮೂರು ವರ್ಷ ಟ್ರಾವೆಲ್ ಆಗಿದ್ದೀವಿ. ಅದು ಅಷ್ಟು ಸಿಂಪಲ್ ಆಗಿ ನಡೆದಂಥ ಸಿನಿಮಾ ಅಲ್ಲ ಅದು. ಬಿಹೈಂಡ್ the screen ಕೂಡ ಸಾಕಷ್ಟು ಫ್ಯಾಮಿಲಿಯಲ್ಲಿ ಆಗುವಂಥ ಒಂದು ಎಮೋಷನ್ಸು, ಪೇಯ್ನ್ ಸಮೇತ ಈ ಸಿನಿಮಾ ಸಾಕಿಕೊಂಡು ಬಂದಿದೆ. ಎಷ್ಟು ಪೇಯ್ನ್ ಬಿಹೈಂಡ್ the screen ಆಯಿತೋ ಅಷ್ಟೇ ಪೇಯ್ನು ಸಿನಿಮಾ ಒಳಗೂ ಇದೆ. ಅದು ರಾಧಾಕೃಷ್ಣ ಅವರು ಬರೆದಿರುವಂಥ ಕತೆ. ಸಿನಿಮಾನ ಪೇಂಟಿಂಗ್ ಥರ ತಂದು ಬಿಟ್ಟಿದ್ದಾರೆ. ಸಾಯಿ ಅವರು ನಮ್ಮ ಶಿವನ ಭಕ್ತರು, ಅವರು ಕೂಡ ಅವರು ಕೂಡ ಈ ಸಿನಿಮಾ ಬಂದು ಬ್ಯಾಕ್ ಡ್ರಾಪಲ್ಲಿ. ಸೊ ಎವ್ರಿಬಡಿ ಅವ್ರು ಸಪೋರ್ಟ್ this screen. ಆಮೇಲೆ ದೇವಿ ಶ್ರೀ ಪ್ರಸಾದ್ ರೀ, ಏನು ಎನರ್ಜಿ ಅವ್ರಿಗೆ, ಯಾಕಪ್ಪ ಎನರ್ಜಿ స్పీడు, ఆయన పేర్లోనే దేవి ఉంది. అందరికీ మ్యూజిక్లో ప్రసాదం ఇచ్చేస్తాడు, ఇంకేం కావాలి మనకి, ಅಷ್ಟು ಚೆನ್ನಾಗಿ ಪ್ರಸಾದ ಕೊಡ್ತಾರೆ. ಇನ್ನು ಸರ್, ಒಂದು ಕೋಇನ್ಸಿಡೆನ್ಸ್ ಏನು ಗೊತ್ತಾ ಈ ಸಿನಿಮಾದಲ್ಲಿ? ನಿಮ್ಮನ್ನು ಫಸ್ಟ್ ಭೇಟಿ ಮಾಡಿದ ಫ್ಲೈಟಲ್ಲಿ ನಾನು, ನೆನಪಿದೆ ನಿಮಗೆ? ರಾಧಾಕೃಷ್ಣನ್ ಕೂಡ ಫ್ಲೈಟಲ್ಲಿ ಫಸ್ಟ್ ಭೇಟಿ ಮಾಡಿದ್ದು ನಾನು. ನಿಮ್ಮ ಮಗನು ಕೂಡ ಫ್ಲೈಟಲ್ಲಿ ಭೇಟಿ ಮಾಡಿದ್ದು. ಮೂರು ಜನ ಆಕಾಶದಲ್ಲಿ ಸಿಕ್ಕಿದ್ದೀರ ನನಗೆ.
ಸೊ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ಆಕಾಶದಲ್ಲಿ ನಮಗೆ. ಸೊ ಈ ಸಿನಿಮಾ ಕೂಡ ಆಕಾಶ ಅಷ್ಟು ಎತ್ತರಕ್ಕೆ ಬೆಳೀಲಿ, ಅಷ್ಟು ದೊಡ್ಡದಾಗಿ ಆಗಲಿ ಅಂತ ಅನ್ಸುತ್ತೆ ನನಗೆ. ಇನ್ನು.